ಸಂಸ್ಕೃತಿಯ ಮರುಸ್ಥಾಪನೆ, ಇದು ವಿದ್ಯಾರ್ಥಿ ಶಕ್ತಿ, ಯುವ ಶಕ್ತಿ ಜಾಗೃತಿಯಾಗುವಂತ ಸಂದರ್ಭ. ಯಾರ ಹೆಸರನ್ನ ಕೇಳಿದ್ರೆ ಪಶ್ಚಿಮದ ಕಡಲಿನ ಫಿರಂಗಿಗಳು ಬೆವರೇಳುತ್ತಿದ್ವು. ಯಾರು ಒಂದು ಕೈಯಲ್ಲಿ ಕತ್ತಿ ಮತ್ತೊಂದು ಕೈಯಲ್ಲಿ ಧೈರ್ಯವನ್ನು ಹಿಡಿದು ಹಿಂದೂ ಮುಸ್ಲಿಂ ಜೈನರನ್ನೆಲ್ಲರನ್ನು ಒಗ್ಗೂಡಿಸಿಕೊಂಡು ತನ್ನ ಅಧಿಕಾರ ಉಳಿಸ್ಕೊಳ್ಳಿಕ್ಕಾಗಿ ಅಲ್ಲ, ಭಾರತದ ಅಸ್ಮಿತೆಯನ್ನು ಉಳಿಸ್ಲಿಕ್ಕೋಸ್ಕರ, ಕರ್ನಾಟಕದ ಮಣ್ಣನ್ನು ಉಳಿಸ್ಲಿಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕನನ್ನ ಸ್ಮರಿಸಲಿಕ್ಕೆ ನಾವಿವತ್ತಿಲ್ಲೆಲ್ಲರೂ ಸೇರಿದ್ದೇವೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಸ್ನೇಹಿತರೆ ನಮ್ಮೆಲ್ಲರಿಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಗೊತ್ತೇ ಇದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಗೊತ್ತೇ ಇದ್ದಾರೆ. ಆದ್ರೆ ಅವರಿಗೂ ಮುಂಚೆ, ಬ್ರಿಟಿಷರಿಗೂ ಮುಂಚೆ ಬಂದಂತ ಪೋರ್ಚುಗೀಸರನ್ನ ನಲವತ್ತು ವರ್ಷಗಳ ಕಾಲ ಅವರನ್ನು ಮಂಡಿ ಊರಿಸಿ ಕುಳಿಸಿದಂತ ರಾಣಿ ಅಬ್ಬಕ್ಕಳ ಬಗ್ಗೆ ನಮಗೆ ಅಷ್ಟ ಅಷ್ಟಾಗಿ ಗೊತ್ತಿಲ್ಲ. ಅದು ಸಾವಿರದ ಐನೂರ ಐವತ್ತೈದನೇ ಇಸ್ವಿ. ಭಾರತದ ಅನೇಕ ಭೂಭಾಗಗಳು ಪರಕೀಯರ ಪಾಲಾಗಿತ್ತು. ಪೋರ್ಚುಗಲ್ನಿಂದ ಬಂದಂತ ವಾಸ್ಕೋಡಿಗಾಮ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ ನಂತರ ಭಾರತದ ಅನೇಕ ಕಡಲ ತಡಿಯ ಊರುಗಳು, ಪ್ರಮುಖ ಬಂದರುಗಳು ಪೋರ್ಚುಗೀಸರ ಪಾಲಾಗಿತ್ತು. ಭಾರತದ ನೌಕೆಗಳು, ಭಾರತದ ಹಡಗುಗಳು ಸಮುದ್ರಕ್ಕೆ ಇಳಿಬೇಕಾದ್ರೆ ಪೋರ್ಚುಗೀಸರಿಗೆ ನಾವು ಕರ್ತಾಜ್ ಅನ್ನುವಂಥ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗಿತ್ತು. ಭಾರತದ ಹಡಗುಗಳು ಭಾರತ ಸಮುದ್ರಕ್ಕೆ ಇಳಿಬೇಕಾದ್ರೆ ಪೋರ್ಚುಗೀಸರ ಪರ್ಮಿಷನ್ ತೆಗೆದುಕೊಳ್ಬೇಕಾಗಿತ್ತು. ಅನೇಕ ಜನ ರಾಜರು ನಿರ್ವೀರ್ಯರಾಗಿ ಪೋರ್ಚುಗೀಸರಿಗೆ ಶರಣಾದರು.
ಆದ್ರೆ ತುಳುನಾಡಿನ ಒಬ್ಬ ರಾಣಿ ಎದ್ದು ನಿಲ್ತಾಳೆ, ಅವಳ ರಕ್ತ ಕುದಿಯುತ್ತೆ. ಈ ಪೋರ್ಚುಗೀಸರ ಅಟ್ಟಹಾಸವನ್ನ, ಈ ಪೋರ್ಚುಗೀಸರ ದುರ್ಬಳಕೆಯನ್ನ ನಾನು ಖಂಡಿಸ್ತೇನೆ ಅಂತ ಹೇಳಿ ನಿಂತ್ಕೊಳ್ತಾಳೆ. ತುಳುನಾಡಿನ ಯಾವುದೇ ಹಡಗು ಕೂಡ ಈ ಪೋರ್ಚುಗೀಸರಿಗೆ ಕಪ್ಪವನ್ನು ಕೊಡಬಾರದು ಅಂತ ಹೇಳಿ ಶಪಥವನ್ನ ಮಾಡ್ತಾಳೆ. ಈ ವಿಷಯ ತಿಳಿದ ತಕ್ಷಣ ಪೋರ್ಚುಗೀಸರ ಸೈನ್ಯಾಧ್ಯಕ್ಷ ಜಾನ್ ಪೆಕ್ಸಿಟೋ ತನ್ನ ಸಾವಿರಾರು ಜೈನ ಜನ ಸೈನ್ಯರ ಸೈನ್ಯಗಳನ್ನು ಕರ್ಕೊಂಡು ಒಬ್ಬ ಯಕಶ್ಚಿತ್ ರಾಣಿ ನಮ್ಗೆ ಏನ್ ತಾನೇ ಮಾಡ್ಕೊಳ್ಳಲು ಅಂತ ಹೇಳಿ ಉಳ್ಳಾಳದ ಪೇಟೆಯನ್ನು ಆಕ್ರಮಣ ಮಾಡಿ ವಶಪಡಿಸ್ಕೊಳ್ತಾನೆ. ಈ ಸಂದರ್ಭವನ್ನ ವಿವರಿಸ್ತಾ ವಿಜಯಲಕ್ಷ್ಮಿ ಚೌಟಕಿ ಅನ್ನುವಂಥ ಲೇಖಕಿ ಬರೀತಾ ಹೇಳ್ತಾರೆ, ಉಳ್ಳಾಳದ ಪೇಟೆಯನ್ನು ನಾವಿನ್ನೇನು ಆಕ್ರಮಣ ಮಾಡ್ಕೊಂಡ್ವಿ ಅಂತ ಹೇಳಿ ಪೋರ್ಚುಗೀಸರು ಸಂಜೆ ಹೊತ್ತಿನಲ್ಲಿ ಕಂಠ ಪೂರ್ತಿ ಕುಡಿದು ಸಂಭ್ರಮಾಚರಣೆ ಮಾಡ್ತಾ ಇರ್ಬೇಕಾದ್ರೆ, ಅದೇ ಹೊತ್ತಿಗೆ ಉಳ್ಳಾಳದ ರುದ್ರಪಾವೆಯ ಭಾಗದಿಂದ ಮಣಿಕಂಠೇಶ್ವರನ ಸಮ್ಮುಖದಿಂದ ರಣಚಂಡಿಯ ರೂಪದಲ್ಲಿ, ಸಮರ ಭೈರವಿಯ ರೂಪದಲ್ಲಿ ಶ್ವೇತ ಅಸ್ತ್ರವನ್ನ ಧಾರಣೆ ಮಾಡಿಕೊಂಡು ಎರಡು ಕೈಗಳನ್ನ ಕತ್ತಿಯಲ್ಲಿ ಹಿಡ್ಕೊಂಡು ರಾಣಿ ಅಬ್ಬಕ್ಕ ಬರ್ತಾಳೆ. ಕೇವಲ ಮುನ್ನೂರು ಜನ ಸೈನಿಕರನ್ನ ಕರ್ಕೊಂಡು ಸಾವಿರಾರು ಜನ ಪೋರ್ಚುಗೀಸರನ್ನ ಸಂಹಾರ ಮಾಡ್ತಾಳೆ. ಅಡಿಗೆ ಐದರಂತೆ ನಿಶ್ ಅವರನ್ನ ಪೋರ್ಚುಗೀಸರಿಂದ ನಾ ಉಳ್ಳಾಳದಿಂದ ನಾಮಾವಶೇಷವನ್ನ ಮಾಡ್ತಾಳೆ. ಆ ರೀತಿ ರಣಾಂಗಣದಲ್ಲಿ ಮಿಂಚಿದ ಒಬ್ಬ ರಾಣಿಯನ್ನ ಆಚರಿಸಲಿಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಸ್ನೇಹಿತರೆ, ಆನೇಕಲ್ಲಿಂದ ಹೊರಟಿರುವಂಥದ್ದು ಇದು ಸಾಮಾನ್ಯ ರಥಯಾತ್ರೆ ಅಲ್ಲ. ಇದು ಒಂದು ಚಳುವಳಿ, ಇದು ಒಂದು ಧ್ಯೇಯ, ಇದು ಒಂದು ಸಂಕಲ್ಪ. ನೀವು ಎಷ್ಟೇ ನಮ್ಮ ಇತಿಹಾಸವನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಭಾರತದಲ್ಲಿ ಹೆಣ್ಣು ಮಕ್ಕಳು ಅವಿದ್ಯಾವಂತರಾಗಿದ್ರು, ಭಾರತದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ನಡೀತಾ ಇತ್ತು, ಭಾರತದಲ್ಲಿ ಸತಿಯ ಹೆಸರಿನಲ್ಲಿ ಹೆಣ್ಣು ಮಕ್ಕಳಿಗೆ ಜೀವಂತವಾಗಿ ಬೆಂಕಿಯಲ್ಲಿ ತಳ್ತಾ ಇದ್ರು ಅಂತ ಎಷ್ಟೇ ನೀವು ನಮ್ಮ ಪುಸ್ತಕಗಳಲ್ಲಿ ನಮ್ಮ ತಲೆಗೆ ತುಂಬಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನಾವಿದನ್ನ ನಂಬೋದಿಲ್ಲ ಅಂತ ಹೇಳಲಿಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದೀವಿ. ಸ್ನೇಹಿತರೆ, ಯಾವ ದೇಶದಲ್ಲಿ ಏಕತಿ ದೇಶ ಪ್ರಸೂತಸ್ಯ ಸದಾ ಶಾಗ ಅಗ್ರ ಜನ್ಮನಃ ಅಂತ ಹೇಳ್ಕೊಡ್ತಿದ್ವು, ಅಂತ ಅಂತ ರಾಜ ಅಂತ ನೆಲದ ನಲಂದ ಯೂನಿವರ್ಸಿಟಿ, ತಕ್ಷ ತಕ್ಷಶಿಲಾ ವಿಶ್ವವಿದ್ಯಾಲಯಗಳನ್ನು ಧ್ವಂಸ ಮಾಡಿದಂತಹ ಬಕ್ತಿಯಾರ್ ಖಿಲ್ಜಿಯ ಹೆಸರಿನಲ್ಲಿ ಬಕ್ತಿಯಾರ್ಪುರ ಅನ್ನುವಂಥ ರೈಲ್ವೆ ಸ್ಟೇಷನ್ ಇವತ್ತಿಗೂ ಕೂಡ ಭಾರತದಲ್ಲಿದೆ. ಭಾರತದ ಮೇಲೆ ಆಕ್ರಮಣ ಮಾಡಿ ಹಿಂದೂಗಳ ಮಾರಣ ಹೋಮ ಮಾಡಿದಂತಹ ಬಾಬರ್, ಅಕ್ಬರ್, ಔರಂಗಜೇಬ್ಗಳ ಹೆಸರಿನಲ್ಲಿ ಇವತ್ತು ಕೂಡ ಭಾರತದಲ್ಲಿ ಊರುಗಳಿದ್ದಾವೆ. ಆದ್ರೆ ಯಾರ ವೀರ ಯಾವ ವೀರಾಂಗಣಿಗಳು ಭಾರತ ಭಾರತಕ್ಕೋಸ್ಕರ ತಮ್ಮ ಜೀವವನ್ನ ಕೊಟ್ಟರು ಅವರನ್ನ ಸ್ಮರಿಸುವಂತ ಕೆಲಸ ನಾವೇನು ಮಾಡ್ತಾ ಇಲ್ಲ. ಆದ್ರೆ ಇಡೀ ಭಾರತದಲ್ಲಿ ಯಾವುದಾದ್ರೂ ಒಂದು ಸಂಘಟನೆ ಇತಿಹಾಸವನ್ನ, ನಿಜ ಇತಿಹಾ ನಿಜ ಇತಿಹಾಸವನ್ನ, ನಿಜ ಸಂಸ್ಕೃತಿಯನ್ನ ಧೈರ್ಯವಾಗಿ ಹೇಳಬಲ್ಲದಂದ್ರೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾತ್ರ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ರಾಣಿಯರ ಪರಂಪರೆ ಇದೆ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಕೆಳದಿಯ ರಾಣಿ ಚೆನ್ನಮ್ಮ ಇರ್ಬೋದು, ಕಿತ್ತೂರಿನ ರಾಣಿ ಚೆನ್ನಮ್ಮ ಇರ್ಬೋದು. ಇದೆಲ್ಲ ಈಗ ಯಾಕೆ ಪ್ರಸ್ತುತ?
ಈ ಕಾಲದಲ್ಲಿ ಯಾಕೆ ಪ್ರಸ್ತುತ ಅಂದ್ರೆ, ಯಾವ ಶಕ್ತಿಯನ್ನು ಆಚರಿಸ್ಲಿಕ್ಕೋಸ್ಕರ, ಯಾವ ನವದುರ್ಗೆಯನ್ನು ಆಚರಿಸ್ಲಿಕ್ಕೋಸ್ಕರ ನಾವು ದಸರಾವನ್ನ ಮಾಡ್ತೀವೋ ಆ ದಸರಾದ ಉದ್ಘಾಟನೆಗೆ ಸರ್ಕಾರ ಒಬ್ಬ ಮಹಾನ್ ತಾಯಿಯನ್ನ ಕರೆಸಿದ್ದಾರೆ. ಆ ತಾಯಿ ಹೇಳ್ತಾರೆ, ನೀವು ಕನ್ನಡವನ್ನು ಅರಿಶಿನ ಕುಂಕುಮ ಬಾವುಟ ಮಾಡಿದ್ದೀರಾ, ಭುವನೇಶ್ವರಿಯಾಗಿ ಸೀರೆಯನ್ನು ಉಡಿಸಿದ್ದೀರಾ, ಹಾಗಾಗಿ ನಾನು ನನ್ನ ಮಕ್ಕಳಿಗೆ ಕನ್ನಡವನ್ನ ಕಲಿಸೋದಿಲ್ಲ. ನೀವು ಭಾರತ ಮಾತೆಯನ್ನ ಸೀರೆ ಉಡಿಸಿ ಭಾರತ ಮಾತೆಯನ್ನಾಗಿ ಮಾಡಿದ್ದೀರಾ, ಅದೇ ಅದ ಅದರಿಂದಾಗಿ ನಾನು ಭಾರತ ಮಾತೆಗೆ ಜೈಕಾರ ಹಾಕ್- ಹಾಕಲ್ಲ ಅಂತ. ನಾವೆಲ್ಲರೂ ವಿದ್ಯಾರ್ಥಿಗಳು ಒಂದು ಸ್ಪಷ್ಟ ಧ್ವನಿಯಿಂದ ಅವ್ರಿಗೆ ಹೇಳಬೇಕು, ರಾಣಿ ಅಬ್ಬಕ್ಕಳಂತ ಅನೇಕ ಜನ ನಾರಿಯರು ಭಾರತದ ಮಣ್ಣಿನ ಕ್ಷಾತ್ರ ತೇಜಸ್ಸನ್ನ, ಭಾರತದ ಪರಂಪರೆಯನ್ನು ಎತ್ತಿಹಿಡಿದಿದ್ದಾರೆ. ತೊಟ್ಟಿಲು ತೂಗುವ ತೊಟ್ಟಿಲು ತೂಗಬಲ್ಲ ಕೈಗಳು ಕತ್ತಿಯನ್ನು ಕೂಡ ಧರಿಸಬಲ್ಲವು, ರಣಾಂಗಣದಲ್ಲಿ ಆ ಕತ್ತಿಯ ಝಲಕ್ಕನ್ನು ತೋರಿಸಬಲ್ಲವು ಅಂತ ಸಾರಿದ್ದಾರೆ. ಆದ್ರಿಂದಾಗಿ ಭಾರತ ಭಾರತವಾಗಿ ಉಳಿದಿದ್ದಾವೆ, ಭಾರತ ಭಾರತವಾಗಿ ಉಳಿದಿದೆ. ಆದ್ರಿಂದಾಗಿ ನಾವು ಭಾರತವನ್ನ ಮಾತೃಸ್ಥಾನದಲ್ಲಿಟ್ಟು ಪೂಜೆಯನ್ನ ಮಾಡ್ತೇವೆ. ಕೊನೆಯದಾಗಿ ಸ್ನೇಹಿತರೆ, ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತವನ್ನ ವಿಶ್ವಗುರು ಮಾಡ್ಲಿಕ್ಕೆ ಸಂಕಲ್ಪ ತೊಟ್ಟಿರುವಂತವ್ರು. ನಾವು ಮುಂದೆ ಹೋಗೋದ್ರ ಜೊತೆಗೆ ನಮ್ಮ ಇತಿಹಾಸದಲ್ಲಿ ಆದಂತ ತಪ್ಪುಗಳನ್ನೆಲ್ಲ ನಾವು ತಿದ್ದುತ್ತಾ ಹೋಗೋಣಂತೆ. ಓ ನಿಜವಾದ ಇತಿಹಾಸದ ಬುನಾದಿಯ ಮೇಲೆ ಹೊಸ ಭಾರತವನ್ನ ಕಟ್ಟೋಣಂತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಬ್ಬಕ್ಕ ತಾಯಿಯ ಇತಿಹಾಸ ಅಲ್ಲ, ಅವರ ಚರಿತ್ರೆ ಅಲ್ಲ, ಅವರ ಒಂದು ಘನತೆಯನ್ನು, ಅವರನ್ನು ಅವರನ್ನು ಪರಿಚಯಿಸುವಂತಹ, ಅವರ ಬಗ್ಗೆ ಹೇಳುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಮಾತು ಮಾತುಗಳು ನಿನ್ನಿಂದ ಬಂತು ಗಗನ. ತುಂಬ ತುಂಬ ಖುಷಿ ಅನ್ನಿಸ್ತು. ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಈ ಶಾಲೆಯ ಸಿಬ್ಬಂದಿಗಳೇ ಹಾಗೂ ಇಲ್ಲಿ ಕುಳಿತಿರುವ ಎಲ್ಲ ಸೂಪರ್ ಸ್ಟಾರ್ಗಳೇ, ನಿಮಗೆಲ್ಲರಿಗೂ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹಾರ್ದಿಕ ಹಾರ್ದಿಕ ನಮಸ್ಕಾರಗಳು. ತುಂಬ ತುಂಬ ಸಂತೋಷವೆನಿಸಿತು. ಒಂದು ಒಂದು ಸಾರಿ ನನಗೆ ಹರ್ಷ ಫೋನ್ ಮಾಡಿ ಈ ಥರದ ಒಂದು ಕಾರ್ಯಕ್ರಮ ನಡೀತಾ ಇದೆ, ರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ನಾವು ಎ ಬಿ ವಿ ಪಿ ಅವರು, ಎ ಬಿ ವಿ ಪಿ ಅವ್ರ ಬಗ್ಗೆ ಬಹುಶಃ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಅಂತ ಅನ್ಸುತ್ತೆ. ಬಹುಶಃ ರವಿ ರವಿ ಅಣ್ಣ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಓ ಇಲ್ಲೆಲ್ಲ ಗೊತ್ತೇ ಇದೆಯಾ ನಿಮಗೆಲ್ಲ ಗೊತ್ತಿದೆಯಾ ಅವ್ರ ಪರಿಚಯ? ಆದರೆ ನನ್ನ ಭಾಷಣನೇ ಕಮ್ಮಿ ಮಾಡ್ಬೋದು. ತುಂಬ ತುಂಬ ಅಂದರೆ ಎಪ್ಪತ್ತೈದು ವರ್ಷಗಳಿಂದ ಒಂದು ಸಂಘಟನೆ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿನಿಯರ ಯಶಸ್ಸಿಗೋಸ್ಕರ, ಅವರ ಬುನಾದಿಗೋಸ್ಕರ, ಅದರ ಭವಿಷ್ಯಕ್ಕೋಸ್ಕರ, ದೇಶದ ಗಟ್ಟಿತನಕ್ಕೋಸ್ಕರ ಹೋರಾಟ ಮಾಡ್ತಿರುವ ಏಕೈಕ ಸಂಘಟನೆ ಅಂದರೆ ಅದು ಎ ಬಿ ವಿ ಪಿ ಸಂಘಟನೆ. ಅವರನ್ನೆಲ್ಲರನ್ನೂ ಕೂಡ ಅವರನ್ನೆಲ್ಲನೂ ಕೂಡ ಮನಸಾರೆ ಅಭಿನಂದಿಸ್ತಾ, ಯಾಕೆಂದರೆ ಈ ಥರದ ಒಳ್ಳೆಯ ಕಾರ್ಯ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಎಲ್ಲರನ್ನು ಒಟ್ಟುಗೂಡಿಸುವುದು, ದೇಶದ ನಿಜವಾದ ಅರ್ಥದಲ್ಲಿ ವಿದ್ಯಾರ್ಥಿಯರನ್ನು ನಮ್ಮನ್ನು ನಮಗೆ ನಡೆಸೋದಕ್ಕೆ ಗುರುಗಳು ಹೇಗೋ ಹಾಗೆ ಎ ಬಿ ಪಿ ಯುವಕರೆಲ್ಲರೂ ಕೂಡ ಆ ಗುರುಗಳ ಸ್ಥಾನದಲ್ಲಿ ನಿಂತು ಕರ್ಕೊಂಡು ಹೋಗ್ತಿರೋದಿದೆಯಲ್ಲ, ಅದಕ್ಕೂ ನಿಜವಾಗ್ಲೂ ನಾನು ನಿಮಗೆ ಎಷ್ಟು ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ಹೇಳಿದ್ರೆ ಸಾಲದು ಅನಿಸುತ್ತೆ. ನಿಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ರಾಣಿ ಅಬ್ಬಕ್ಕ ದೇವಿ ಅವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ನಮಗೆಲ್ಲ ಆಶ್ಚರ್ಯ ಆಗುತ್ತೆ. ಇನ್ನೂರು ವರ್ಷಗಳು, ಮುನ್ನೂರು ವರ್ಷಗಳು, ಐದು ನೂರು ವರ್ಷಗಳ ಇವರ ಜಯಂತಿಯನ್ನ ನಾವು ಆಚರಣೆ ಮಾಡುವಂಥ ಔಚಿತ್ಯವಾದರೂ ಏನಿದೆ? ಸಾಮಾನ್ಯವಾಗಿ ನಮ್ಮ ಹುಟ್ಟಿದ ಹಬ್ಬವನ್ನು ನಾವು ಆಚರಣೆ ಮಾಡೋದಿಲ್ಲ, ನಮ್ಮ ತಂದೆ ತಾಯಿಗಳ ಹುಟ್ಟಿದ ಹಬ್ಬವನ್ನು ನಾವು ಆಚರಣೆ ಮಾಡೋದಿಲ್ಲ. ಆದರೆ ಈ ನಾಡಿನಲ್ಲಿ ಅನೇಕರ ಮಹಾಪುರುಷರ, ವೀರಪುರುಷರ, ವೀರ ವನಿತೆಯರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೀವಿ. ಸಾಮಾನ್ಯವಾಗಿ ಯಾವುದೇ ಒಂದು ಕುಟುಂಬ ಚೆನ್ನಾಗಿ ಇರಬೇಕು ಅಂತ ಹೇಳಿದರೆ, ಆ ಕುಟುಂಬ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದರೆ, ಪೀಳಿಗೆಯಿಂದ ಪೀಳಿಗೆಗೆ ಆ ಕುಟುಂಬದ ಬಗ್ಗೆ ಆ ಕುಟುಂಬದ ಹಿರಿಯರು ತಿಳಿಸ್ತಾ ಹೋಗ್ತಾರೆ. ನಮ್ಮ ಕುಟುಂಬ ಈ ರೀತಿಯಾಗಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇತ್ತು, ಯಾರೋ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು, ಯಾರೋ ಶಾಲೆಯನ್ನ ನಡೆಸ್ತಾ ಇದ್ರು, ಯಾರೋ ಧರ್ಮಛತ್ರವನ್ನ ನಡೆಸ್ತಾ ಇದ್ರು. ಹೀಗೆ ಹೇಳಿದಾಗ ಆ ಯುವ ಪೀಳಿಗೆಗೆ ನಮ್ಮ ಪೂರ್ವಜರು ಈ ರೀತಿಯಾಗಿ ನಡ್ಕೊಂಡ್ರು, ನಾವು ಆ ರೀತಿಯಾಗಿ ನಡ್ಕೊಳ್ಬೇಕು ಅಂತ ಹೇಳಿ ಅನಿಸುತ್ತೆ. ಹಾಗೆಯೇ ದೇಶ ಸಮಾಜವನ್ನ ಗಮನದಲ್ಲಿ ಇಟ್ಕೊಂಡಾಗ ಈ ದೇಶದ ಪರಿಸ್ಥಿತಿ ಹೇಗಿತ್ತು, ಆ ಕಠಿಣ ಪರಿಸ್ಥಿತಿಗಳಲ್ಲಿ ಯಾವ ರೀತಿಯಾಗಿ ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ ತಮ್ಮ ಪ್ರಾಣ ಬಲಿದಾನಗಳನ್ನ ಕೊಟ್ಟರು, ಈ ಇತಿಹಾಸವನ್ನ ಈ ಪೀಳಿಗೆಯಿಂದ ಪೀಳಿಗೆಗೆ ನಾವು ತಿಳಿಸಿದಾಗ ಆ ದೇಶ ಚೆನ್ನಾಗಿ ಆಗುತ್ತೆ, ಸಬಲವಾಗಿ ಆಗುತ್ತೆ, ಒಳ್ಳೆಯ ದೇಶ ಆಗುತ್ತೆ.
ನಾವು ಇನ್ನು ಹದಿನೈದು ನಿಮಿಷದವರೆಗೆ ಒಂದು ಶಿಸ್ತಿನಿಂದ ಕೂತ್ಕೊಂಡ್ರೆ ಈ ಕಾರ್ಯಕ್ರಮವನ್ನ ಚಂದ ರೀತಿಯಲ್ಲಿ ಮುಗಿಸಬಹುದು. ಕಾಶ್ಮೀರ ಪುರವಾಸಿನಿ ಶಾರದಾ ಮಾತೆಯನ್ನ ಸ್ಮರಿಸುತ್ತಾ, ಈ ದೇಶದ ಯುವಕರ ಕಣ್ಮಣಿ, ಪ್ರೇರಣಾದಾಯಿ ಸ್ವಾಮಿ ವಿವೇಕಾನಂದರನ್ನ ನೆನೆಯುತ್ತಾ, ರಾಣಿ ಅಬ್ಬಕ್ಕ ಅವರ ಐನೂರನೇ ಜಯಂತ್ಯೋತ್ಸವದ ರಥಯಾತ್ರೆಯ ಉದ್ಘಾಟನಾ ಕಾರ್ಯಕ್ರಮದ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಆದರಣೀಯ ಹಿರಿಯರೇ, ಆತ್ಮೀಯ ಕಾರ್ಯಕರ್ತ ಮಿತ್ರ, ಸಹಕಾರಿ ಮಿತ್ರರೇ, ಈ ಸಂಸ್ಥೆಯ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಧಿಕೃತವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜುಲೈ ಒಂಬತ್ತರಂದು ಈ ದೇಶದಲ್ಲಿ ಪ್ರಾರಂಭಗೊಂಡಿತ್ತು. ಕಳೆದ ಎಪ್ಪತ್ತಾರು ವರ್ಷಗಳಿಂದ ವಿದ್ಯಾರ್ಥಿ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಪಂಚದ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್. ಸುಮಾರು ಐವತ್ತೊಂಬತ್ತು ಲಕ್ಷ ಸದಸ್ಯರಿರ್ತಕ್ಕಂಥ ಪ್ರಪಂಚದ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್. ಅಂತ ವಿದ್ಯಾರ್ಥಿ ಪರಿಷತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಉಪಸ್ಥಿತರಿದ್ದೇವೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಯಾವುದೇ ಸಮಸ್ಯೆಗಳು ಉದ್- ಉದ್ಭವ ಆದಂಥ ಸಂದರ್ಭದಲ್ಲಿ, ಅಂದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಶೈಕ್ಷಣಿಕ ಮಂಡಳಿ ಏನು ಶಿಕ್ಷಣ ತಜ್ಞರಿದ್ದಾರೆ, ಆ ನಂತರ ಆಡಳಿತ ಮಂಡಳಿ, ಈ ವಿವೇ ವಿದ್ಯಾಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿಗಳು ಏನಿದೆ, ಮತ್ತೆ ವಿದ್ಯಾರ್ಥಿ ನಾಯಕರು, ಪೋಷಕರು, ಇವರೆಲ್ಲರನ್ನು ಒಟ್ಟಿಗೆ ಕೂಡಿಸಿಕೊಂಡು ಇವರೆಲ್ಲರ ಸಮನ್ವಯದಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಉದ್ದೇಶದಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕೆಲಸ ಮಾಡ್ತಾ ಇದೆ. ವಿದ್ಯಾರ್ಥಿಗಳಿಗೆ ಏನಾದರೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಮಸ್ಯೆ ಬಂತು ಅನ್ನುವಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಸಮಸ್ಯೆಗಳ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥದ್ದು, ಶೈಕ್ಷಣಿಕ ಸಮಸ್ಯೆಗಳ ಬಗ್ಗೆ, ಶೈಕ್ಷಣಿಕ ಸವಾಲುಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ದುಂಡು ಮೇಜಿನ ಸಭೆಗಳನ್ನ ಮಾಡ್ತಕ್ಕಂಥದ್ದು, ಶಿಕ್ಷಣ ತಜ್ಞರ ಸಮಾಲೋಚನೆಯನ್ನು ಆಯೋಜನೆ ಮಾಡುವಂತ ಕೆಲಸವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾಡುತ್ತೆ. ಕೇವಲ ಶೈಕ್ಷಣಿಕ ವ್ಯವಸ್ಥೆ ಅಷ್ಟೇ ಅಲ್ಲ, ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ನಮ್ಮ ಯುವಕರಿಗೆ ರಾಷ್ಟ್ರಭಕ್ತಿಯನ್ನು ಮೂಡಿಸ್ತಕ್ಕಂಥ, ಈ ರಾಷ್ಟ್ರಕ್ಕೆ ಪೂರಕವಾದಂಥ ನಾಗರಿಕರನ್ನ ನಿರ್ಮಾಣ ಮಾಡುವಂತಹ ರಾಷ್ಟ್ರಭಕ್ತಿ ಕ್ಯಾಂಪಸ್ಗಳಾಗಬೇಕು, ಕಾಲೇಜ್ ಕ್ಯಾಂಪಸ್ಗಳಾಗಬೇಕು ಅನ್ನೋ ದೃಷ್ಟಿಯಿಂದ ಕಾಲೇಜಿನ ಕ್ಯಾಂಪಸ್ಗಳಲ್ಲಿ, ವಿಶ್ವವಿದ್ಯಾಲಯದ ಕ್ಯಾಂಪಸ್ಗಳಲ್ಲಿ ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇರಣಾದಾಯಿ ಯುವಕರ ಮನಸ್ಸನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ ಎಪ್ಪತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ.
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಈ ರೀತಿಯ ಕಾಲೇಜು ಕ್ಯಾಂಪಸ್ನಲ್ಲಿ ಯುವಕರಿಗೆ ಪ್ರೇರಣೆಯನ್ನು ನೀಡ್ತಕ್ಕಂಥ, ರಾಷ್ಟ್ರ ಪ್ರೇರಣೆ ಭಕ್ತಿಯನ್ನು ನಿರ್ಮಾಣ ಮಾಡುವಂಥ ಕೆಲಸದ ಜೊತೆಗೆ ಸಾಮಾಜಿಕ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸಾಮಾಜಿಕ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನುವ ಸಾಮಾಜಿಕ ಆಂದೋಲನವನ್ನು ಕಟ್ಟುವಂಥ ಕೆಲಸವನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ ಎಪ್ಪತ್ತಾರು ವರ್ಷಗಳಿಂದ ಮಾಡ್ತಾ ಬಂದಿದೆ. ನಮಗೆ ಗೊತ್ತಿದೆ.
ನಡೀತಿರುವಂತಹ ಎರಡು ರಥಯಾತ್ರೆಗಳಲ್ಲಿ ಎರಡನೆಯ ರಥ ಬೆಂಗಳೂರಿಂದ ಪ್ರಾರಂಭ ಆಗ್ತಿದೆ. ಆ ರಥದ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ವಿದ್ಯಾರ್ಥಿ ಮಿತ್ರರೇ, ನಾವುಗಳು ಒಂದು ಪ್ರಮುಖ ರಥಯಾತ್ರೆಯ ಭಾಗ ಆಗ್ತಾ ಇದ್ದೇವೆ. ಇವತ್ತು ಇಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ನಾವು ಸೇರಿ ಒಂದು ರಥಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಆ ರಥ ಸುಮಾರು ಸರ್ ಹೇಳ್ದಂಗೆ ಇಪ್ಪತ್ತು ಜಿಲ್ಲೆಗಳನ್ನ ಕ್ರಮಿಸುತ್ತೆ. ಇಪ್ಪತ್ತು ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿದಿನ ಮೂರ್ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಸೇರಿಸಿಕೊಂಡು ಈ ರಥ ಮಂಗಳೂರನ್ನ ತಲುಪುವಂಥದ್ದಿದೆ. ಈ ಸಂದರ್ಭದಲ್ಲಿ ನಾವು ಈ ರಥಕ್ಕೆ ಬಹಳ ಅದ್ಭುತವಾದಂತಹ ಚಾಲನೆಯನ್ನ ಕೊಡಬೇಕು. ಜೋರಾದ ಘೋಷಣೆಯೊಂದಿಗೆ ನಾವು ಈ ರಥವನ್ನ ನಮ್ಮ ಈ ಎಸ್ ವಿ ಎನ್ ಕಾಲೇಜಿನ ಕ್ಯಾಂಪಸ್ನ ಮೂಲಕ ಕಳಿಸ್ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಈಗಾಗಲೇ ಹಿರಿಯರೆಲ್ಲ ಮಾತಾಡಿದ್ದಾರೆ, ರಥಯಾತ್ರೆಯ ಬಗ್ಗೆ ತಿಳಿಸಿದ್ದಾರೆ, ರಾಣಿ ಅಬ್ಬಕ್ಕನ ಬಗ್ಗೆ ತಿಳಿಸಿದ್ದಾರೆ. ಈಗಾಗಲೇ ನಮ್ಮ ಕ್ಯಾಂಪಸ್ಗೆ ರಥದ ಕೂಡ ಆಗಮನ ಕೂಡ ಆಗಿದೆ. ಆ ರಥಕ್ಕೆ ವಿಜೃಂಭಣೆಯೊಂದಿಗೆ, ಕಂಸಾಳೆ ನೃತ್ಯದೊಂದಿಗೆ, ಘೋಷಣೆ ಜೊತೆಗೆ ನಾವು ಆ ರಥವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕ್ಯಾಂಪಸ್ನಿಂದ ಕಳಿಸ್ಕೊಡೋರಿದ್ದೀವಿ. ಈ ರಥ ಇಂದಿನಿಂದ ಹೊರಟು ಹದಿನೇಳನೇ ತಾರೀಕಿನವರೆಗೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಕೇವಲ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ. ಇವತ್ತು ನಮ್ಮ ನಡುವೆ ಒಂದು ಪ್ರಾದೇಶಿಕವಾದ ಬಂದಾಗ ಎಲ್ಲರೂ ಹೇಳ್ತಾರೆ, ಎಲ್ಲೋ ಬೇರೆ ರಾಜ್ಯದ ಸ್ವಾತಂತ್ರ್ಯ ಹೋರಾಟಗಾರರನ್ನು ತಂದು ನೀವು ಯಾಕೆ ನಮ್ಮ ರಾಜ್ಯದ ಪರಿಚಯ ಮಾಡ್ತಿದ್ದೀರಿ, ಯಾವುದೋ ಒಂದು ರಸ್ತೆಗೆ ಹೆಸರಿಟ್ರೆ ನಮ್ಮನ್ನ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅವ್ರ ಹೆಸರು ಯಾಕೆ ಇಡ್ತೀರಿ ಅಂತ. ಆದ್ರೆ ನಾವು ಒಂದ್ಸಲ ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಮ ರಾಜ್ಯದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಇಡೀ ದೇಶಕ್ಕೆ ಪರಿಚಯಿಸುವಂತ ಕೆಲಸವನ್ನ ನಾವು ಮಾಡಿದೀವೋ ಇಲ್ವೋ ಅಂತ. ಅದರ ಭಾಗವಾಗಿಯೇ ಇವತ್ತು ಉಳ್ಳಾಳದ ರಾಣಿ ಅಬ್ಬಕ್ಕನ ಪರಿಚಯವನ್ನ ಇಡೀ ದೇಶಕ್ಕೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಎ ಬಿ ವಿ ಪಿ. ಅದರ ಜೊತೆಗೆ ಅನೇಕ ಸಂಘಟನೆಗಳು ಈ ವಿಷಯವನ್ನ ತಗೊಂಡಿದ್ದಾವೆ. ಎ ಬಿ ವಿ ಪಿ ನಿರ್ಧಾರ ಮಾಡಿದೆ, ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಜಮ್ಮು ಕಾಶ್ಮೀರದ ಲಡಾಖ್ನಲ್ಲೂ ಕೂಡ ರಾಣಿ ಅಬ್ಬಕ್ಕನ ಬಗ್ಗೆ ಕಾರ್ಯಕ್ರಮ ನಡೆಯುತ್ತೆ, ಗುಜರಾತ್ನ ಒಂದು ಕರಾವಳಿ ತೀರದಲ್ಲೂ ಕೂಡ ಕಾರ್ಯಕ್ರಮ ನಡೆಯುತ್ತೆ, ದೇಶದ ನಾನಾ ಮೂಲೆಗಳಲ್ಲಿ ಅಸ್ಸಾಂನ ಭಾಗದಲ್ಲೂ ನಡೆಯುತ್ತೆ. ದೇಶದಲ್ಲಿ ಎಷ್ಟು ಭಾಷೆಗಳಿದಾವೋ ಅಷ್ಟು ಭಾಷೆಗಳಲ್ಲಿ ಈ ಬಾರಿ ಎ ಬಿ ವಿ ಪಿ ರಾಣಿ ಅಬ್ಬಕ್ಕರ ಬಗ್ಗೆ ಪುಸ್ತಕಗಳನ್ನ ಹೊರಗೆ ತರುವಂತ ಚಿಂತನೆಯನ್ನು ಮಾಡಿದೆ. ಇದು ಇಡೀ ದೇಶಕ್ಕೆ ನಮ್ಮ ರಾಜ್ಯದ ಒಬ್ಬ ವೀರ ವನಿತೆಯನ್ನ ಪರಿಚಯಿಸುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಇದೆ.
ನಾವ್ಯಾಕೆ ಹೆಮ್ಮೆ ಪಡಬೇಕು ಅಂತ ಹೇಳಿದ್ರೆ, ಒಂದು ರಾಣಿಯ ಪರಿಚಯವನ್ನು ಇಡೀ ದೇಶಕ್ಕೆ ಮಾಡುವಂತ ಕೆಲಸವನ್ನ ನಮ್ಮ ನಿಮ್ಮ ತರದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ತರದ ಶಿಕ್ಷಣ ಸಂಸ್ಥೆ ಹಿರಿಯರ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ಬಹಳ ಹೆಚ್ಚಿನ ಮಾತನ್ನು ನಾನು ಇಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಬಹಳಷ್ಟು ವಿಷಯಗಳನ್ನ ಕೇಳಿದ್ದೀರಿ, ನಮ್ಮ ಹಿರಿಯರೆಲ್ಲ ಇಲ್ಲಿದ್ದಾರೆ. ಇನ್ನೇನು ರಥಕ್ಕೆ ಚಾಲನೆ ಕೊಡುವಂತ ಹಂತದಲ್ಲಿ ನಾವಿದ್ದೇವೆ. ಜೋರಾದ ಘೋಷಣೆಯೊಂದಿಗೆ ನಾವು ಆ ರಥಕ್ಕೆ ಚಾಲನೆ ಕೊಡುವಂತ ಅವಶ್ಯಕತೆ ಇದೆ. ಜೋರಾಗಿ ನನ್ನ ಜೊತೆಗೆ ಎರಡು ಕೈಯನ್ನು ಮುಷ್ಟಿ ಮಾಡಿ ಮೇಲೆ ಎತ್ತಿ ನೀವು ಘೋಷಣೆಯನ್ನ ಹಾಕ್ಬೇಕು. ಬಲ ಭಾರತ್ ಮಾತಾ ಕಿ.
ಅಬ್ಬಕ್ಕವರು ರಥಯಾತ್ರೆ ಎ ಬಿ ಪಿಯಿಂದ ಮಾಡ್ತಾ ಇದ್ರಿ, ಇದ್ರ ಬಗ್ಗೆ ಸಂದೇಶ ಯುವಕರಲ್ಲಿ.
ಹೌದು, ಮೊದಲನೇದಾಗಿ ಇಲ್ಲಿಂದ ದಕ್ಷಿಣ ಕನ್ನಡಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಹೋಗಿ ಯಾತ್ರೆ ಮುಗಿಸಿ ಮತ್ತು ಎಲ್ಲರಿಗೂ ಕೂಡ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ, ಯಾಕಂತಂದರೆ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಯಾಕಂದರೆ ನಮಗೆ ನಮ್ಮ ನಾವು ಓದ್ಬೇಕಾದ್ರೆ ನನ್ನ ಸಬ್ಜೆಕ್ಟಲ್ಲಿ ಇತ್ತು, ಗೊತ್ತಿಲ್ಲ ನಾನು ಇವಾಗ ಅದನ್ನೇ ಕೇಳ್ತಿದ್ದೆ, ಈ ಸಬ್ಜೆಕ್ಟಲ್ಲಿ ಇದೆಯಾ ಅಬ್ಬಕ್ಕ ಅವರ ಬಗ್ಗೆ ಅಂತ ಹೇಳಿ. ನಮಗೆ ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಲಿ, ಬೇರೆ ಬೇರೆ ಹೋರಾಟಿ ಹೋರಾಟಗಾರ್ತಿಗಳ ಬಗ್ಗೆ ಗೊತ್ತಿದೆ. ಆದರೆ ಅಬ್ಬಕ್ಕನ ಬಗ್ಗೆ ನಮಗೆ ಸ್ವಲ್ಪ ಕಡಿಮೆ ಗೊತ್ತಿದೆ. ಆ ಹೆಸರಿನಲ್ಲಿ ನಮಗೆ ಒಂದು ಜಾಗೃತಿ ಮೂಡಿಸುವ ಒಟ್ಟಿಗೆ ಹೆಣ್ಣು ಮಕ್ಕಳಲ್ಲಿ ಒಂದು ಸ್ಥೈರ್ಯತೆ, ಧೈರ್ಯ ಮತ್ತು ಅವರ ಸ್ವಾವಲಂಬಿಯಾಗಿ ಬದುಕೋ ರೀತಿಗಳನ್ನು ಇದು ಹೇಳ್ಕೊಡೋ ರೀತಿ ಇದೆಯಲ್ಲ, ಅದೊಂಥರ ತುಂಬ ಖುಷಿ ಅನಿಸುತ್ತೆ. ಮತ್ತು ಆ ಸಂದೇಶ ಹೇಳೋದೇ ಇದೆಯಲ್ಲ, ತುಂಬ ಸಂತೋಷ ಅನಿಸುತ್ತೆ. ಇವರು ಮಾಡಿಕೊಂಡ್ರೆ ದೊಡ್ಡ ಯಶಸ್ಸಾಗಲಿ ಅಂತ ಹಾರೈಸ್ತೀನಿ.
ಎ ಬಿ ಪಿ ಯುವಕರಲ್ಲಿ ಜಾಗೃತಿ, ಎ ಬಿ ಪಿ ಸಂಘಟನೆ.
ಎ ಬಿ ವಿ ಪಿ ಸಂಘಟನೆ ಬಗ್ಗೆ ನಾವು ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕಾದಂಥ ವಿಚಾರ. ಯಾಕೆಂತಂದರೆ ಭಾರತ, ಭಾರತ ದೇಶ, ಭಾರತದ ಸಂಸ್ಕೃತಿ, ಭಾರತದ ಸಂಸ್ಕಾರ ಎಲ್ಲವನ್ನೂ ಉಳಿಯೋದ್ರ ಮೂಲಕ. ಯಾಕಂತಂದರೆ ನಾವು ನಮ್ಮನ್ನು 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 ನಾವು ಗೌರವಿಸ್ ಗೌರವ ಗೌರವಿಸದೇ ಇದ್ದರೆ ಬೇರೆಯವ್ರಿಗೆ ಹೇಗೆ ಗೌರವಿಸ್ತೀವಿ ನಾವು? ಮೊದಲು ನಾವು ನಮ್ಮನ್ನು ಗೌರವಿಸ್ಕೋಬೇಕು. ಆ ಗೌರವವನ್ನು ತೋರಿಸುವ, ಗೌರವದ ಇದಕ್ಕೆ ನಡೆಸುವ ಮತ್ತು ಕೈ ಹಿಡಿದು ನಡೆಸುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ತಮ್ಮ ಜೀವನದಲ್ಲಿ ಏನು ಗುರಿಯಾಗಬೇಕು, ದೇಶ ಮೊದಲು, ನಮಗೆ ದೇಶ ಮೊದಲಾಗಿ ಅದರಲ್ಲಿ ನಾವು ಹೇಗೆ ದೇಶವನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡುತ್ತಿರುವ ಸಂಘಟನೆ ಅಂತಂದರೆ ಅದು A B V P. So ಅಂಥ ಹುಡುಗರನ್ನ ನಾನು ಅಭಿನಂದಿಸದೆ ಹೇಗಿರಲಿ ನಾನು? ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಜಿಲ್ಲಾ ಸಂಚಾಲಕ್. ಇವತ್ತು ಆನೇಕಲ್ನ ಚಂದಾಪುರದ ಎಸ್ ವಿ ವಿ ಎನ್ ಕಾಲೇಜ್ನಲ್ಲಿ ರಾಣಿ ರಾಣಿ ಅಬ್ಬಕ್ಕರ ಐನೂರನೇ ಜನ್ಮ ಜಯಂತಿಯ ಪ್ರಯುಕ್ತ ಎ ಬಿ ವಿ ಪಿ ಇಡೀ ಪ್ರಾಂತದಾದ್ಯಂತ ರಾಣಿ ಅಬ್ಬಕ್ಕರ ಎರಡು ರಥಯಾತ್ರೆಯನ್ನು ಮಾಡಿ ಮಾಡಬೇಕು ಅಂತ ನಿರ್ಧರಿಸಿದೆ. ಅದರ ಉದ್ಘಾಟನೆ ಇವತ್ತು ಆನೇಕಲ್ನ ಚಂದಾಪುರದಲ್ಲಾಗಿದೆ. ಮತ್ತೊಂದು ರಥದ ಉದ್ಘಾಟನೆ ದಾವಣಗೆರೆಯಲ್ಲಾಗಿದೆ. ಇವೆರಡೂ ರಥ ಕೂಡ ಕರ್ನಾಟಕ ದಕ್ಷಿಣ ಪ್ರಾಂತದ ಇಪ್ಪತ್ತು ಜಿಲ್ಲೆಗಳನ್ನು ಸುತ್ತಾಡಿ ಮಂಗಳೂರಿನಲ್ಲಿ ಸಮಾರೋಪಗೊಳ್ಳಲಿದೆ. ಸುಮಾರು ಎರಡೂವರೆ ಲಕ್ಷ ವಿದ್ಯಾರ್ಥಿಗಳಿಗೆ ರಾಣಿ ಅಬ್ಬಕ್ಕರವರ ಕತೆ, ಅವರ ಶೌರ್ಯ ಪರಾಕ್ರಮವನ್ನು ಪರಿಚಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ರೀತಿಯ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆಗೊಂಡಿದೆ. ಇವತ್ತು ಎಸ್ ವಿ ವಿ ಎನ್ ಕಾಲೇಜಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕ್ಷೇತ್ರೀಯ ಕಾರ್ಯವಾಹರಾದಂಥ ತಿಪ್ಪೇಸ್ವಾಮೀಜಿ ಮತ್ತು ಚಲನಚಿತ್ರ ನಟಿ ತಾರಾರವರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ.
ಇದ್ರ ಜೊತೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ರೀತಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ, ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯತೆ ಭಾವನೆಯನ್ನು ಮೂಡಿಸ್ಲಿಕ್ಕೋಸ್ಕರ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದೆ. ಇವತ್ತು ವಿಶ್ವದಲ್ಲಿ ಅತ್ಯಂತ ದೊಡ್ಡ ವಿದ್ಯಾರ್ಥಿ ಸಂಘಟನೆಯಾಗಿ, ಅತ್ಯಂತ ಪುರಾತನ ವಿದ್ಯಾರ್ಥಿ ಸಂಘಟನೆಯಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸುಮಾರು ಎಪ್ಪತ್ತೊಂಬತ್ತು ಲಕ್ಷ ಮೆಂಬರ್ಶಿಪ್ಪನ್ನು ಹೊಂದು ಇವತ್ತು ವಿಶ್ವದ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆಯಾಗಿದೆ. ಈ ರೀತಿ ಆನೇಕಲ್ನಲ್ಲೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮುಂದೆ ವಿದ್ಯಾರ್ಥಿ ಪರಿಷತ್ನಿಂದ ಬರಲಿದೆ. ನಾನೆಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಕೇಳ್ಕೊಳ್ಳೋದಷ್ಟೇ, ನೀವು ಕೂಡ ನಾವು ಕೂಡ ಸ್ಟೂಡೆಂಟ್ಸೇ, ಓದೋದು ಓದೋದ್ರ ಜೊತೆಗೆ ದೇಶಕ್ಕೋಸ್ಕರ ನಾವು ಏನಾದರೂ ಮಾಡಬೇಕು. ರಾಷ್ಟ್ರ ನಿರ್ಮಾಣದಲ್ಲಿ ಯುವಕರ ಪಾತ್ರ ಅತಿ ಹೆಚ್ಚಾಗಿದೆ. ಆದ್ದರಿಂದ ನಾನೆಲ್ಲ ವಿದ್ಯಾರ್ಥಿಗಳಿಗೆ ಆಹ್ವಾನವನ್ನು ಮಾಡ್ತೇನೆ, ಹೆಚ್ಚು ಹೆಚ್ಚಾಗಿ ಎಲ್ಲರೂ ಬಂದು ವಿದ್ಯಾರ್ಥಿ ಪರಿಷತ್ನ ಸೇರಿಕೊಳ್ಬೇಕು, ಜೊತೆಗೆ ರಾಷ್ಟ್ರ ನಿರ್ಮಾಣದಲ್ಲಿ ಎಲ್ಲರೂ ಸಹಕಾರಿಯಾಗಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.